ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರೆ V A talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಲೈಕ್ ಒಂದು ಪ್ರೊಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಕಡೆಯಿಂದ. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ತಿಳಿಸ್ಕೊಡ್ತೀನಿ. ಸೊ ಹಾಗೂ ಲೈಕ್ ಚೈತ್ರ ಕುಂದಾಪುರ ಅವರು ಹೊರಗಡೆ ಹೋಗ್ತಾ ಇದ್ದಾರೆ, ಲೈಕ್ ವೋಟಿಂಗ್ ಮಾಡ್ತಾರೆ ಅವ್ರ ನಡುವೆ. ಸೊ ಅದ್ರ ಬಗ್ಗೆ ಪೂರ್ತಿ ಇರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಲೈಕ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಅಪ್ಡೇಟ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ವೀಕ್ಷಕರೇ. ಸೊ ಇನ್ನು ಪ್ರೋಮೋ ವಿಷಯಕ್ಕೆ ಬಂದರೆ, ಲೈಕ್ ಕಿಚ್ಚ ಸುದೀಪ್ ಅವರು ಒಂದು ಲೈಕ್ ಟಾಸ್ಕ್ ಕೊಡ್ತಾರೆ ಅಂತ ಹೇಳ್ಬೋದು ರಜತ್, ಚೈತ್ರ ಹಾಗೂ ಗಿಲ್ಲಿ ಅವ್ರಿಗೆ. ಏನಪ್ಪ ಅಂದರೆ, ಲೈಕ್ ಗಿಲ್ಲಿ ಅವರ ಮನೆಗೆ ಫೋನ್ ಮಾಡಿ ನೀವೇನೆಲ್ಲ ಕಂಪ್ಲೀಟ್ ಹೇಳ್ಬೋದು ಹೇಳ್ಬೋದು ಅಂತ ಕೊಡ್ತಾರೆ. ಅದಕ್ಕಾಗಿ ರಜತ್ ಅವರು ಲೈಕ್ ಸುಮ್ಮನೆ ಫೋನ್ ಫೋನ್ನ ಲೈಕ್ ಟೆಲಿಫೋನ್ನ ಇಟ್ಕೊಂಡು ಹೇಳ್ತಾರೆ, ನೀನು ಬರೀ ಆಟ ಆಡೋದು ಬಿಟ್ಟು ಬರೀ ಮಾತು ಮಾತು ಮಾತಾಡ್ತಾನೆ ಇರ್ತಿಯಲ್ಲೋ, ಆಟ ಯಾವಾಗ ಶುರು ಮಾಡ್ತೀಯ ಅಂತ ಕೇಳ್ತಾರೆ. ಸೊ ಅದಾದ ನಂತರ ಗಿಲ್ಲಿ ಅವರು ಬರ್ತಾರೆ, ಅವ್ರಿಗೆ ಟಕ್ಕರ್ ಕೊಡ್ತಾರೆ ಅಂತ ಹೇಳ್ಬೋದು, ಒಳ್ಳೆ ರೋಸ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಏನಪ್ಪ ಹೇಳ್ತಾರೆ ಗಿಲ್ಲಿ ಅವರು ಅಂದರೆ, ಬರ್ಬೇಕಾದ್ರೆ ಫುಲ್ ಜೋಶಿಂದ ಹುಲಿ ಥರ ಬಂದರು, ಆದರೆ ಇಲ್ಲಿ ನೋಡಿದ್ರೆ ನಾಲ್ಕು ದಿವಸಕ್ಕೆ ಟುಸ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದರ ನಂತರ ಟಾಸ್ಕಲ್ಲಿ ತೋರಿಸು, ಟಾಸ್ಕಲ್ಲಿ ತೋರಿಸು ಅಂತ ಇದ್ದೀರಲ್ಲ, ತೋರ್ಸಿನ ಬನ್ನಿ ಟಾಸ್ಕಲ್ಲಿ ಅಂತ ಗಿಲ್ಲಿ ಅವರು ರಜತ್ ಅವ್ರಿಗೆ ಹೇಳ್ತಾರೆ ವೀಕ್ಷಕರೇ. ಸೊ ಅದಾದ ನಂತರ ಲೈಕ್ ಚೈತ್ರ ಅವರು ಕೊಡ್ತಾರೆ ಚಾನ್ಸು. ಚೈತ್ರ ಅವರು ಬಂದು ಹೇಳ್ತಾರೆ, ಗಿಲ್ಲಿ ಅವರು ನಾಲ್ಕು ದಿವಸದಿಂದ ಡೌನ್ ಆಗ್ಬಿಟ್ಟಿದ್ದಾರೆ, ಮಾತೇ ಆಡ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಅದರ ನಂತರ ಲೈಕ್ ಗಿಲ್ಲಿ ಅವರು ಬರ್ತಾರೆ, ಚೈತ್ರ ಅವ್ರಿಗೆ ಒಳ್ಳೆ ರೋಸ್ಟ್ ಮಾಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಏನಪ್ಪ ಹೇಳ್ತಾರೆ ಗಿಲ್ಲಿ ಅವರು ಅಂದರೆ, ನಾನೇನಾದ್ರು ಮಾತಾಡೋಕೆ ಶುರು ಮಾಡಿದ್ರೆ ನೀವೆಲ್ಲ ಮನೆಯಿಂದ ಹೊರಗಡೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಎಲ್ಲರೂ ರೋಸ್ಟ್ ಆಗ್ಬಿಟ್ಟಿದ್ದಾರೆ ಅಂದರೆ ಚೈತ್ರ ಹಾಗೂ ರಜತ್ ಅವರು ಫುಲ್ ರೋಸ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಕೋತೀನಿ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ಕಿಚ್ಚ ಸುದೀಪ್ ಅವರು ಅವ್ರು ಹೇಳಿದ ಮಾತಿಗೆ ಫುಲ್ ನಗ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಅದರ ನಂತರ ಲೈಕ್ ಗಾಬರಿಯಿಂದ ರಜತ್ ಅವರು ಗಿಲ್ಲಿ ಅವ್ರನ್ನೇ ನೋಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇನ್ನು ವೀಕ್ಷಕರೇ, ಇನ್ನು ಚೈತ್ರ ಹಾಗೂ ರಜತ್ ಅವರು ಈ ಮನೇಲೇ ಇರ್ತಾರ ಇರಲ್ವಾ, ಅದ್ರ ಬಗ್ಗೆ ಪೂರ್ತಿ ಅನ್ನೋ ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ವೀಕ್ಷಕರೇ, ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, ಲೈಕ್ ರಜತ್ ಹಾಗೂ ಚೈತ್ರ ನಡುವೆ ವೋಟಿಂಗ್ ನಡೆಸ್ತಾರೆ. ಸೊ ಅದರಲ್ಲಿ ಯಾರಿಗೆ ಜಾಸ್ತಿ ವೋಟ್ ಬಂದಿರ್ತಾರೆ ಅವ್ರನ್ನ ಮನೇಲೇ ಇಡ್ಸ್ಕೊತಾರೆ ವೀಕ್ಷಕರೇ. ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ಏನೆಲ್ಲ ಟ್ವಿಸ್ಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಸೊ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ, ಸಬ್ಸ್ಕ್ರೈಬ್.